Hello guys, welcome back to Sannu Munnu YouTube channel. Guys, ಇವತ್ತಿನ ಈ ವ್ಲಾಗಲ್ಲಿ ನನಗೆ ಗೊತ್ತಿರೋಷ್ಟು, ಅಂದರೆ ನನ್ನ ಜೊತೆ ಜಾಸ್ತಿ ಸಣ್ಣ ಇರ್ತಾರೆ, ನೀವೇ ನೋಡ್ತಿರ್ತೀರಾ. ಯಾ- ಪ್ರತಿ ಒಂದೊಂದು ವ್ಲಾಗಲ್ಲಿ ನಾನಿಲ್ಲ ಅಂದರೂ ಸಣ್ಣ ಯಾವಾಗಲೂ ಫ್ರೆಂಡಲ್ಲಿ ಇರ್ತಾರೆ. ಏನಕ್ಕೆ ಅವ್ರ ಫ್ರೆಂಡಲ್ಲಿ ಇರ್ತಾರೆ, ಏನಕ್ಕೋಸ್ಕರ ಅವ್ರ ಜೊತೆ ನಾನು ವಿಡಿಯೋಸ್ ಮಾಡ್ತಿದ್ದೀನಿ, ಹೆಂಗೆ ನನಗೆ ಅವ್ರು ಸಿಕ್ಕಿದ್ರು, ಯಾವ ಥರ ಅವ್ರ ಜೊತೆ ನಾನು ಇಷ್ಟೊಂದು ಕ್ಲೋಸ್ ಆದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಗೈಸ್, ಸಣ್ಣ ನನಗೆ ಪರಿಚಯ ಆಗಿದ್ದು ಒಂದು ಫೋರ್ ಇಯರ್ಸ್ ಬ್ಯಾಕಲ್ಲಿ. ಫೋರ್ ಇಯರ್ಸ್ ಬ್ಯಾಕಲ್ಲಿ ಜಸ್ಟ್ ಮೆಸೇಜಲ್ಲಿ ನನಗೆ ಪರಿಚಯ ಆದರು ಸಣ್ಣ. ತುಂಬಾ ಖುಷಿ ಆಯಿತು ಸಣ್ಣ ಪರಿಚಯ ಆದಾಗ. ಅಂದರೆ ಅವ್ರು ಯಾರಂತ ಗೊತ್ತಿಲ್ಲ, ನಾರ್ಮಲ್ ಆಗಿ ನಾನು ಅವಾಗ ಒಂದು ರೇಂಜ್ಗೆ ಒಂದು ಒನ್ ಲ್ಯಾಕ್ ಒನ್ ಲ್ಯಾಕ್ ಹತ್ತತ್ರ ನನಗೆ ಫಾಲೋವರ್ಸ್ ಇದ್ದರು. ಆವಾಗ ಸಣ್ಣ ನನಗೆ ಪರಿಚಯ ಆಗಿದ್ದು. ಆವಾಗ ಫಸ್ಟ್ ಪರಿಚಯ ಆಗಿದೆ ಅಂತ ಹೇಳಿದ್ರೆ ಅವ್ರ ಅಕ್ಕ ನನಗೆ, ಅವ್ರ ಅಕ್ಕನಿಂದ ಸಣ್ಣ ಪರಿಚಯ ಆಗಿದ್ದು. ಹೆಂಗೆ ಅಂತ ಅಂದರೆ, ನಾನೊಂದು ಮೂವಿ ಮಾಡ್ತಿದ್ದೆ, ಶಾರ್ಟ್ ಮೂವಿ. ಅದು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ರಿಲೀಸ್ ಆಯಿತು, ಆಟೋ ಗ್ಯಾಪಲ್ಲಿ ಒಂದು ಪ್ರೇಮ ಕಥೆ ಅಂತ. ಯಾರ್ಯಾರು ನೋಡಿಲ್ಲ ಹೋಗಿ ಶಾರ್ಟ್ ಮೂವಿನ ನೋಡಿ. ಆ ಟೈಮಲ್ಲಿ ಹೀರೋಯಿನ್ನ ಸರ್ಚ್ ಮಾಡ್ತಾ ಇದ್ವಿ. ಆವಾಗ ನಾನು ಧನ್ಯ ಅವ್ರ ಹತ್ರ ಮೆಸೇಜಲ್ಲಿ ಟಚ್ಚಲ್ಲಿದ್ದೆ. ಸೊ ಅವಾಗ ಅವ್ರು ಹೇಳಿದ್ರು ನನಗೆ, ನನ್ನ ತಂಗಿಗೆ ತುಂಬ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಇದೆ, ಪ್ಲೀಸ್ ಅವ್ರಿಗೊಂದು ಚಾನ್ಸ್ ಕೊಡ್ತೀರಾ ಅಂತ ಕೇಳಿದ್ರು. ನಾನು ಓಕೆ, ನನಗೂ ಹೀರೋಯಿನ್ ಯಾವ್ದಾರು ಬೇಕಿತ್ತಲ್ಲ, ಚೆನ್ನಾಗಿದ್ರು ಅವ್ರನ್ನೂ ತೊಗೊಳ್ಳೋಣ ಅಂತ ಅಂದ್ಕೊಂಡು ಅವ್ರ ನಂಬರ್ ಇಸ್ಕೊಂಡು ಅವ್ರ ತಂಗಿದು ಕಾಲ್ ಮಾಡಿದೆ. ಅವರೇ ಸಣ್ಣ. ಸಣ್ಣ ಜೊತೆ ಫಸ್ಟ್ ಟೈಮ್ ಕಾಲಲ್ಲಿ ಮಾತಾಡಿದಾಗ ಅವ್ರು ಪಿಕ್ ಮಾಡಲಿಲ್ಲ. ಅದು ನೆಕ್ಸ್ಟ್ ಡೇ ಅವರೇ, ಅಂದರೆ ಅದೇ ದಿನನೇ ಈವ್ನಿಂಗ್ ಕಾಲ್ ಮಾಡಿದ್ರು. ನಾನು ಮಾರ್ನಿಂಗ್ ಕಾಲ್ ಮಾಡಿದೆ, ಅವರು ನನಗೆ ಈವ್ನಿಂಗ್ ಕಾಲ್ ಮಾಡಿದ್ರು. ನಾನು ಬ್ಯುಸಿ ಇದ್ದೆ ಅವಾಗ. ಹೇಳಿ ನಮ್ಮ ಅಕ್ಕ ಕೇಳಿದ್ರು, ಹಾಂ ಗೊತ್ತಾಯಿತು ಹೇಳಿ ಹೇಳಿ ಅಂತ ಅಂದರು. ಮಂಜು ನೀವೇನಾ ಅಂತ ಅಂದರು. ಅದಕ್ಕೆ ಹಾಂ ಹೌದು ನಾನೇ, ನಾವು ಮೂವಿ ಮಾಡ್ತಿದ್ವಿ ಈ ಥರ, ಯಾವಾಗ ಏನು ಅಂತೆಲ್ಲ ಕೇಳಿದ್ರು. ನನಗೆ ಎಕ್ಸಾಮ್ ಇದೆ ಆ ಟೈಮಲ್ಲಿ ಬರೋಕ್ಕಾಗಲ್ಲ ಅಂತ ಅಂದರು. ಸೊ ಆಮೇಲೆ ನಾನು ವಿಡಿಯೋ ಫೋಟೋಸ್ ಎಲ್ಲ ನೋಡಿದೆ. ಪಾಪ ಇವರು ಅಷ್ಟು ದೂರದಿಂದ ಇಲ್ಲಿ ಬಂದು ಒಂದು ಶಾರ್ಟ್ ಮೂವಿಗೆ ಮಾಡೋದಕ್ಕೆ ಏನಕ್ಕೆ ಅಷ್ಟೊಂದು ಟೈಮ್ ಕೊಡಬೇಕು, ಅಷ್ಟು ತುಂಬ ರಿಸ್ಕ್ ಆಗುತ್ತೆ ಈ ಶೂಟಿಂಗಲ್ಲಿ, ಅಲ್ಲಿಂದ ಇವ್ರು ಬರೋದು ತುಂಬ ಕಷ್ಟ ಆಗುತ್ತೆ ಅಂತ ನನಗನ್ನಿಸ್ತು. ಸೊ ಅದಕ್ಕೋಸ್ಕರ ಓಕೆ ಇವರು ತುಂಬ ದೂರ ಇದ್ದಾರಲ್ಲ ಬೇಡ ಅಂತ ಅನ್ನಿಸ್ತು. ಅವಾಗ ಅಲ್ಲೇ ಟಚ್ಚು ಬಿಟ್ಟೋಯ್ತು. ಅಂದರೆ ನಾನು ಶೂಟಿಂಗಲ್ಲಿ ಬ್ಯುಸಿ ಆದೆ, ಅವರು ಎಕ್ಸಾಮಲ್ಲಿ ಬ್ಯುಸಿ ಆದರು ಸಣ್ಣ. ಆಮೇಲೆ ಅವರು ಎಕ್ಸಾಮಲ್ಲಿ ಬ್ಯುಸಿ ಆದಮೇಲೆ ಗೈಸ್ ಏನಾಯಿತು ಅಂತ ಅಂದರೆ ಟಚ್ ಬಿಟ್ಟೋಯ್ತು. ಆಮೇಲೆ ಮೂವಿ ರಿಲೀಸಿಂಗ್ ಟೈಮ್ ಬಂತು. ಅಂದರೆ ನಮ್ಮದು ಶಾರ್ಟ್ ಮೂವಿ ಯೂಟ್ಯೂಬಲ್ಲಿ ರಿಲೀಸ್ ಆಗಿತ್ತಲ್ವ, ಸೊ ಆ ಟೈಮ್ ಬಂತು. ಆ ಟೈಮಲ್ಲಿ ಸಣ್ಣ ಮೂವಿ ನೋಡಿದ್ರು. ಅವಾಗ ಮೆಸೇಜ್ ಮಾಡಿದ್ರು ನನಗೆ, ಮೂವಿ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ ಅಂತ ಅಂದರು. ಸೊ ಅದಕ್ಕೆ ಹೌದಾ, thanks, thank you so much ಅಂತ ಅಲ್ಲಿಂದ ನಮ್ಮ ಮೆಸೇಜ್ ಸ್ಟಾರ್ಟ್ ಆಯಿತು ಗೈಸ್. ಹಂಗೆ ಮೆಸೇಜ್ ಮಾಡ್ತಿದ್ರು, ಗುಡ್ ಮಾರ್ನಿಂಗ್ ಹಂಗೆ ಹಿಂಗೆ ಅಂತ ಕಳಿಸ್ತಾ ಇದ್ರು. ಒಂದ್ಸಲಿ ಮಂಗಳೂರು ಸೈಡ್ ಬಂದರೆ ನಮಗೆ ಸಿಗಿ ಅಂತ ಅಂದರು, ಅಂದರೆ ಸಿಗ್ತೀರಾ ಅಂತ ಅಂದರು. ಸರಿ ಖಂಡಿತವಾಗ್ಲೂ ಸಿಗ್ತೀನಿ ಅಂತ ಹೇಳಿದೆ. ಅದೇ ಅವ್ರು ಹೇಳಿ ಒಂದು ಟೂ ವೀಕ್ಸ್ ಆದಮೇಲೆ ನಮ್ಮ ಅಕ್ಕ ಮಂಗಳೂರಿಗೆ ಕಟೀಲು ಟೆಂಪಲ್ಗೆ ಕರೆದ್ರು. ಓಕೆ ಕಟೀಲು ಟೆಂಪಲ್ಲ ಸರಿ ಬರ್ತೀನಿ ಅಕ್ಕ ಅಂತ ಒಪ್ಕೊಂಡೆ. ಅದೇ ನೈಟ್ ನಾನು ಮೆಸೇಜ್ ಹಾಕಿದೆ ಸಣ್ಣಗೆ, ನಾನು ಕಟೀಲು ಟೆಂಪಲ್ಗೆ ನಾಳೆ ಮಾರ್ನಿಂಗೇ ಬರ್ತಿದ್ದೀನಿ, ನಮ್ಮ ಅಕ್ಕ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಹೌದಾ, ಹಂಗಿದ್ರೆ ನಾನು ಬರ್ತೀನಿ, ಸಿಗ್ತೀರಾ ಅಲ್ವಾ ಅಂತ ಅಂದರು.
ಸರಿ ಆಯಿತು, ನನಗೂ ಖುಷಿ ಆಯಿತು, ಸಿಗ್ತಾರೆ ಅವ್ರನ್ನ ಯಾವತ್ತೂ ಡೈರೆಕ್ಟಾಗಿ ನೋಡಿಲ್ಲ, ಹೆಂಗಪ್ಪ ಮಾತಾಡ್ಸೋದು ಅಂತ ಮುಜುಗರ ಗೈಸ್. ನನಗೆ ಹುಡುಗಿರ ಹತ್ರ ಮಾತಾಡೋದಂದರೆ ಒಂಥರ ಮುಜುಗರ, ಒಂಥರ ಮಾತಾಡೋಕ್ಕೆ ಒಂಥರ ಭಯ ಗೈಸ್ ನನಗೆ. ಯಾವತ್ತೂ ನಾನು ಆ ಥರ ಹುಡುಗಿರ ಜೊತೆ ಮಾತಾಡಿಲ್ಲ. ಮೆಸೇಜಲ್ಲಿ ಮಾಡೋದೇ ಬೇರೆ ಗೈಸ್, ಎದುರುಗಡೆ ಹೋಗಿ ಮಾತಾಡೋದೇ ಬೇರೆ. ಸೊ ಹೆಂಗಪ್ಪ ಅವರು ಸಿಗ್ತಾರಾ ಅಯ್ಯೋ ಅಂತ ಅನ್ನಿಸ್ತು. ಒಂದು ಕಡೆ ಖುಷಿನೂ ಇತ್ತು, ಒಂದು ಕಡೆ ಹೆಂಗಪ್ಪ ಮಾತಾಡ್ಸೋದು ಅಂತ ಅನ್ನಿಸ್ತು. ಸರಿ ನಮ್ಮ ಅಕ್ಕ ಇರ್ತಾರಲ್ಲ, ಸ್ವಲ್ಪ ಧೈರ್ಯ ಇರುತ್ತೆ ಅಂತ ಅಂದ್ಕೊಂಡು ಸರಿ ಬನ್ನಿ, ಹೆಂಗಿದ್ರು ಪರಿಚಯ ಆಗ್ತಾರೆ ಸಿಕ್ಕಿದ್ಮೇಲೆ ಅಂತ ಸರಿ ಆಯಿತು ಬನ್ನಿ ಅಂತ ಅಂದೆ. ಬಂದಾಗ ನೋಡ್ತೀನಿ ಗೈಸ್, ಬಂದಿದ್ರು ಒಂದು ಸೆವೆನ್ ತರ್ಟಿ, ಪಾಪ ಸೀರೆ ಉಳ್ಕೊಂಡು ಬಂದ್ಬಿಟ್ಟಿದ್ರು. ಅವ್ರ ಸೈಡೆಲ್ಲ ಯಾವ ಟೆಂಪಲ್ಗೆ ಹೋಗ್ತೀವಿ ಆ ಟೆಂಪಲಲ್ಲಿ ಟ್ರೆಡಿಷ್ನಲ್ ಏನಾದರೂ ಡ್ರೆಸ್ ಹಾಕೊಳ್ಳೇಬೇಕು. ನಾರ್ಮಲ್ ಡ್ರೆಸ್ಸಲ್ಲೆಲ್ಲ ಜೀನ್ಸ್ ಪ್ಯಾಂಟು ಶರ್ಟಲ್ಲಿ ಬರೋಂಗಿಲ್ಲ. ಅವ್ರ ಹತ್ರ ಎಲ್ಲ ಇದ್ದಿದ್ದು ಅದೇ ಥರದ್ದು ಡ್ರೆಸ್ಗಳು. ಸೊ ಅದಕ್ಕೋಸ್ಕರ ಅವರು ಸೀರೆ ಯಾವುದೋ ಒಂದೇ ಒಂದು ಇತ್ತಂತೆ, ಅದು ಬೇರೆಯವ್ರದ್ದು ಇಸ್ಕೊಂಡು ಅವ್ರು ಹಾಕೊಂಡು ಬಂದಿದ್ರು. ಬ್ಲೂ ಕಲರ್ ಸ್ಯಾರಿ, ನಾನು ಬ್ಲೂ ಕಲರ್ ಹಾಕೊಂಡಿದ್ದೆ. ಅದು ಕೋ ಇನ್ಸಿಡೆನ್ಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವರು ಒಂದು ಕಲರ್ ಹಾಕಿದ್ರು ಬ್ಲೂ ಕಲರು, ನಾನು ಬ್ಲೂ ಕಲರ್ ಹಾಕಿದ್ದೆ, ಬ್ಲೂ ಆ್ಯಂಡ್ ಬ್ಲ್ಯಾಕು. ಅವರು ಬ್ಲೂ ಆ್ಯಂಡ್ ಗ್ರೀನ್ ಹಾಕಿದ್ರು. ಸೊ ಬಂದು ನಿಂತಿದ್ರು, ಬ್ಲೂ ಆ್ಯಂಡ್ ಗ್ರೀನು ನನ್ನ ಕಣ್ಮುಂದೆ ಇರೋದು. ಬಂದು ನಿಂತಿದ್ರು, ಆ ಕಡೆ ತಿರ್ಕೊಂಡು ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಅಂದರು. ಅವ್ರು ನಾನು ಬ್ಯಾಕ್ ಸೈಡಲ್ಲೇ ಇದ್ದೆ, ಅವ್ನು ಅವ್ರ ಬ್ಯಾಕ್ ಸೈಡಲ್ಲೇ ನಾನಿದ್ದೆ. ಹಾಂ ಬನ್ನಿ ಅಮ್ಮ ಅಂತ ಹಿಂಗೆ ಕರ್ಕೊಂಡು ಹೋದೆ. ನನಗೆ ಭಯ, ಎಲ್ಲಿ ಭಯನ ತೋರಿಸ್ಕೊಂಡ್ಬಿಟ್ರೆ ಒಂಥರ ಅನಿಸುತ್ತೋ ಅಂತ ನಾನು ಹಿಂಗೆ ಕರ್ಕೊಂಡು ಹೋದೆ ಅವ್ರನ್ನ. ಅದಕ್ಕೆ ಅವ್ರು ಶಾಕಾಗಿ ನನ್ನೇ ನೋಡ್ತಿದ್ದಾರೆ, ನನ್ನ ಹಿಂಗೆ ಬಿಟ್ಬಿಟ್ರಲ್ಲ ಅಂತ ನೋಡ್ತಿದ್ರು. ಆಮೇಲೆ ನಾನು ಒಂದು ಸ್ವಲ್ಪ ಹೋಗಮ್ಮ ಬಾರಮ್ಮ ಅಂತ ಅವಾಗಿಂದನೂ ಕರೆದು ರೂಢಿ ಗೈಸ್. ನಾನು ಯಾವತ್ತೂ ಸಣ್ಣಗೆ ರೆಸ್ಪೆಕ್ಟ್ ಇಲ್ಲದೆ ಮಾತಾಡಿಲ್ಲ, ಯಾವತ್ತಿದ್ರೂ ನಾನು ಸಣ್ಣಗೆ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತೀನಿ. ನೀವು ಪ್ರತಿಯೊಂದೊಂದು ವ್ಲಾಗಲ್ಲೂ ನೋಡ್ಬೋದು, ಹೋಗಮ್ಮ ಬಾರಮ್ಮ ಅಂತ ಕರೆದ ಅಭ್ಯಾಸ. ಅವ್ರನ್ನ ಅಂತಲ್ಲ, ಎಷ್ಟೋ ಹುಡುಗಿರ್ನೆಲ್ಲ ನಾನು ಹೋಗಮ್ಮ ಬಾರಮ್ಮ ಅಂತಲೇ ಕರಿತೀನಿ. ಏನಕ್ಕಂದರೆ ನಮ್ಮ ಮನೇಲಿ ಹೇಳ್ಕೊಟ್ಟಿದ್ದಾರೆ ಗೈಸ್, ಹುಡುಗಿರ್ನ ಹೋಗೇ ಬಾರೆ ಅಂತ ಕರಿಬಾರ್ದು, ಹುಡುಗಿರಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು ಅಂತ. ಸೊ ಅದು ನನ್ನ ತಲೆಯಲ್ಲಿ ಯಾವಾಗ ಹೇಳಿದ್ರು ಆವಾಗಲೇ ಕುತ್ಕೊಂಡ್ಬಿಡ್ತು, ಓ ಹುಡುಗಿರಿಗೆ ರೆಸ್ಪೆಕ್ಟ್ ಕೊಡಬೇಕು, ಇಲ್ಲ ಅಂದರೆ ಅವರು ಕೋಪ ಬರುತ್ತೆ, ಬೈತಾರೆ ಅನ್ನೋ ಥರ ನನಗೊಂಥರ ಭಯ. ಅದಕ್ಕೆ ನಾನು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತೀನಿ. ಸಣ್ಣನು ಹಂಗೆ ರೆಸ್ಪೆಕ್ಟ್ ಕೊಟ್ಟು ಬನ್ನಿ ಮಾ ಹಂಗೆ ಹಿಂಗೆ ಅಂತ ಕರ್ಕೊಂಡೋದೆ. ನಮ್ಮ ಅಕ್ಕ ಹೂವು ಕೊಟ್ಟರು ಮುಡ್ಕೊಂಡು ಒಟ್ಟಿಗೆ ಗಾಯ್ಸ್ ಕಟೀಲು ಟೆಂಪಲಲ್ಲಿ ಕಾಲಿಡಬೇಕಾದ್ರೆ ಇಬ್ಬರು ಒಟ್ಟಿಗೆ ಕೋ ಇನ್ಸಿಡೆಂಟ್ಸಲ್ಲಿ ಇಟ್ಟಿದ್ದು, ಇಬ್ಬರು ಒಟ್ಟಿಗೆ ಇಟ್ಟು ಮುಖ ಮುಖ ಹಿಂಗೆ ನೋಡ್ಕೊಂಡ್ವಿ. ಏನೋ ಒಂಥರ ಇದಾಯಿತು, ಅಂದರೆ ಏನೋ ಒಂಥರ ಫೀಲ್ ಆಯಿತು. ಮತ್ತು ಇವರು ಇರೋ ಕಲರ್ನ ನೋಡಿ, ಏನಪ್ಪ ಇಷ್ಟು ವೈಟ್ ಇದ್ದಾರೆ, ನಾನೇ ವೈಟ್ ಅಂತ ಅಂದರೆ ನಾನೇ ಒಂದು ಮೀಡಿಯಮ್ ಕಲರ್ ಇದ್ದೀನಿ ಗೈಸ್, ಅಂಥ ವೈಟ್ ಇಲ್ಲ, ಮೀಡಿಯಮ್ ಕಲರ್ ಇದ್ದೀನಿ. ನಾನೇ ವೈಟ್ ಅಂದರೆ ಇವ್ರು ನನಗಿನ್ನ ವೈಟ್ ಇದ್ದಾರೆ ಅಂತ ಅಂದ್ಕೊಂಡೆ. ಆಮೇಲೆ ಒಂದಿನ ಮೆಸೇಜಲ್ಲಿ ಅದೇ ಅಲ್ಲಿಂದ ಹೋದ್ವಿ, ಅಲ್ಲಿಂದ ಬಿಟ್ಟು ಹೋಗೋಕ್ಕೆ ಅವ್ರಿಗೂ ಮನಸ್ಸಿರಲಿಲ್ಲ, ನನಗೂ ಮನಸ್ಸಿರಲಿಲ್ಲ. ಆದರೂ ಹೋಗ್ಬೇಕಾಗಿತ್ತು ಅವ್ರು ಅವತ್ತಿನ ದಿನ, ಅವತ್ತಿನ ದಿನನೇ ಹೋಗ್ಬೇಕಲ್ವ ಅಂತೇಳಿ ಅವರು ಪಿ ಜಿಗೆ ರಿಟರ್ನ್ ಹೊರಟರು. ಅಲ್ಲಿಂದ ನಾನು ಕಳಿಸ್ಕೊಟ್ಟೆ. ಡೀಪಾಗಿ ನಾನು ಹೇಳಲ್ಲ, ಸಣ್ಣ ಆಲ್ರೆಡಿ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅದಾದಮೇಲೆ ಅಲ್ಲಿಂದ ಹೊರಟ್ಮೇಲೆ ಅವ್ರು ಕಾಲ್ ಮಾಡಿದ್ರು.
ಕಾಲ್ ಮಾಡಿದ್ಮೇಲೆ ಮಿಸ್ ಮಾಡ್ಕೊಂಡೆ ನಿಮ್ಮನ್ನ, ಚೆನ್ನಾಗಿತ್ತು ಮೀಟು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಿದ್ರು. ನಾನು ಮಾತಾಡಿದೆ, ತುಂಬ ಖುಷಿ ಆಯಿತು ನಿಮ್ಮನ್ನ ನೋಡಿ ಹಂಗೆ ಹಿಂಗೆ ಅಂತ. ನಮ್ಮ ಬಾಂಡಿಂಗು ಸ್ಟಾರ್ಟ್ ಆಯಿತು, ಸ್ಟ್ರಾಂಗ್ ಆಯಿತು. ಅಲ್ಲಿಂದ ಸ್ಟ್ರಾಂಗ್ ಆಯ್ತಾ ಬಂತು. ಆಮೇಲೆ ಸಣ್ಣ ಹತ್ರ ನಾನು ಅಷ್ಟೊಂದು ಮಾತಾಡ್ತಾ ಇರಲಿಲ್ಲ. ಇದು ನಾನು ವರ್ಕಲ್ಲಿ ಬ್ಯುಸಿ ಆದೆ, ಅವರು ಕಾಲೇಜಲ್ಲಿ ಮತ್ತೆ ಬ್ಯುಸಿ ಆದರು. ಗೈಸ್ ಏನು ಗೊತ್ತಾ, ದೂರ ದೂರ ಇದ್ದರೆ ರಿಲೇಷನ್ಶಿಪ್ ಒಂಥರ ಜಾಸ್ತಿ ಮಾತಾಡಲ್ಲ, ಕಮ್ಮಿ ಮಾತಾಡ್ತೀವಿ, ಬಟ್ ಪ್ರೀತಿ ಜಾಸ್ತಿ ಇರುತ್ತೆ. ಅಂದರೆ ಇವ್ರ ಹತ್ರ ಮಾತಾಡಬೇಕು, ಇವ್ರು ಕಾಲ್ ಮಾಡ್ತಿದ್ದಾರೆ ಅನ್ನೋ ಒಂದು ಬೆಲೆ ಇರುತ್ತೆ, ಪ್ರೀತಿ ಬೆಲೆ ಈ ಥರ ಇರುತ್ತೆ, ಗೊತ್ತಾಯ್ತಾ? ದೂರ ಇರ್ತಾರಲ್ಲ, ಅವಾಗ ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಆಗೋರು, ನನ್ನ ಕೆಲಸದಲ್ಲಿ ನಾನು ಬ್ಯುಸಿ ಆಗೋದ್ರೆ ಯಾವಾಗಲೂ ಒಂದೊಂದ್ಸಲಿ ಮೆಸೇಜ್ ಆಗ್ತಿದ್ವಿ. ಆಮೇಲೆ ಬೆಂಗಳೂರಿಗೆ ಬಂದರು, ಅವಾಗ ಅವ್ರಿಗೆ ಯಾರು ನೆನಪಾಗ್ತಾರೆ? ನಾನೇ ನೆನಪಾಗ್ತೀನಿ. ಯಾಕಂದರೆ ಬೆಂಗಳೂರಲ್ಲಿ ಸಣ್ಣಗೆ ಪರಿಚಯ ಇರೋದು ನಾನು ಮಾತ್ರ, ಮತ್ತು ಅವ್ರ ಫ್ಯಾಮಿಲಿ. ನಾನು ಪರಿಚಯ ಇರೋದಲ್ಲ, ನಾನು ಬ್ಯಾಂಗ್ಳೂರಿಗೆ ಬರ್ತಿದ್ದೀನಿ ಒಂದು ವರ್ಕ್ ಮೇಲೆ, ನಾನು ಇಂಟರ್ನ್ಶಿಪ್ ಇದೆ, ನಾನು ಬರ್ತಿದ್ದೀನಿ ಅಂತ ಅಂದ್ರು. ಬನ್ನಿ ಮಾ ಮನೆಗೆ, ಖುಷಿ ಪಟ್ಟೆ ನಾನು. ನಮ್ಮ ಬನ್ನಿ ನಮ್ಮ ಅಮ್ಮನಿಗೆ ಹೇಳ್ತೀನಿ, ನಮ್ಮ ಅಮ್ಮನ ಮೀಟ್ ಮಾಡಿಸ್ತೀನಿ, ಮಾತಾಡಿಸ್ತೀನಿ ಅಂತ ಅಂದೆ. ಸರಿ ಬರ್ತೀನಿ ಅಂತ ಅಂದರು. ಬಂದರು, ಒಂದಿನ ಸಿಕ್ಕಿದ್ರು, ಖುಷಿ ಆಯಿತು ಗೈಸ್ ಅವ್ರು ಬಂದಿದ್ದೆ. ನಾನು ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಂಡೆ, ತುಂಬ ಕೇರಿಂಗಾಗಿ ನೋಡ್ಕೊಂಡೆ. ನಾನು ಯಾವಾಗಲೂ ಕೇರ್ ಮಾಡ್ತೀನಿ, ಸೊ ಅದಕ್ಕೋಸ್ಕರ ಎಲ್ಲರನ್ನೂ ಕೇರ್ ಮಾಡ್ತೀನಿ ಗೈಸ್. ನಮ್ಮ ಅಮ್ಮ ಆಗಿರ್ಬೋದು, ನಮ್ಮ ಮನೇಲಿ ಎಲ್ಲರನ್ನೂ ನಾನು ಕೇರ್ ಮಾಡ್ತೀನಿ. ಹಂಗೆ ಅವ್ರನ್ನೂ ಕೂಡ ತುಂಬ ಜಾಸ್ತಿನೇ ಕೇರ್ ಮಾಡಿದೆ. ಅವ್ರಿಗೆ ಏನು ಅನ್ನಿಸ್ತು ಒಂಥರ, ಓ ತುಂಬ ಕೇರ್ ಮಾಡ್ತಾರೆ ಇವರು, ತುಂಬ ಚೆನ್ನಾಗಿ ನೋಡ್ಕೊತಾರೆ, ಮನೇಲಿ ಎಲ್ಲರೂ ಫ್ರೆಂಡ್ಲಿ ಆಗಿರ್ತಾರೆ, ಇವ್ರ ಫ್ಯಾಮಿಲಿ ತುಂಬ ಚೆನ್ನಾಗಿದೆ, ಹಂಗೆ ಹಿಂಗೆ ಅಂತ ಅಂದರು. ಆಮೇಲೆ ಹೋಗ್ಬೇಕಾದ್ರೆ ಅವ್ರು ನನಗೂ ಬೇಜಾರಾಯಿತು, ಬಂದಿದ್ರಲ್ಲ ಚೆನ್ನಾಗಿ ನೋಡ್ಕೊಂಡ್ವಿ, ಊಟ ಗೀಟ ಎಲ್ಲ ತಿಂದು ಅವತ್ತಿನ ದಿನ ಹೊರಟರು. ಖುಷಿ ಆಯಿತು ನನಗೂ. ಆಮೇಲೆ ಬೇಜಾರಾಯಿತು, ಮತ್ತೆ ಹೋದರೆ ಇನ್ನು ಯಾವಾಗ ಬರ್ತಾರೋ ಅಂತ ಅನ್ನಿಸ್ತು. ಹೋಗ್ಬೇಕಾದ್ರೆ ಹೇಳಿದರು, ನಾನು ಕೆಲಸ ಅನ್ನೋದು ಮಾಡಿದ್ರೆ ನಾನು ಬ್ಯಾಂಗ್ಳೂರಲ್ಲೇ ಮಾಡ್ತೀನಿ ಅಂತ ಅಂದರು. ಆವಾಗ ಖುಷಿ ಆಯಿತು, ಬ್ಯಾಂಗ್ಳೂರಿಗೆ ಮತ್ತೆ ಬರ್ತಾರ ಅವರು, ಬರೋವರೆಗೂ ವೆಯ್ಟ್ ಮಾಡೋಣ, ಸರಿ ಅಮ್ಮ ಆಯಿತು ಹೋಗ್ಬಿಟ್ಟು ಬನ್ನಿ, ಹಿಂಗೆ ಕಾಂಟ್ಯಾಕ್ಟಲ್ಲಿರಿ, ಹಿಂಗೆ ಮಾತಾಡ್ತೀರಿ, ಸರಿ ನನ್ನ ಮರಿಬೇಡಿ ಅಂತ ಅಂದರು. ಖಂಡಿತವಾಗ್ಲೂ ನಾನು ಯಾವತ್ತೂ ಮರೆಯಲ್ಲ, ನೀವು ಮರೆಯಲ್ಲ ಅಂತ ಗೊತ್ತು ಅಂತ ಅಂದೆ. ಸಣ್ಣ ಹೆಂಗೆ ಅಂದರೆ ಗೈಸ್, ತುಂಬ ಇನ್ನೋಸೆಂಟು. ಸಣ್ಣ ಪುಟ್ಟ ವಿಚಾರದಲ್ಲೂ ಬೇಜಾರು ಮಾಡ್ಕೊತಾರೆ, ಸಣ್ಣ ಪುಟ್ಟ ವಿಚಾರದಲ್ಲೂ ಮುನ್ಸ್ಕೋತಾರೆ, ಸಣ್ಣ ಪುಟ್ಟ ವಿಚಾರಕ್ಕೂ ಕೋಪ ಮಾಡ್ಕೋತಾರೆ. ಈ ಥರ ನನಗೂ ಕೋಪ ಇದೆ ಗೈಸ್, ಕೋಪ ಇಲ್ಲ ಅಂತ ನಾನು ಹೇಳ್ತಿಲ್ಲ. ನಾನಂತೂ ತುಂಬ ಕೋಪ ಮಾಡ್ಕೋತೀನಿ. ನಿಮ್ಮ ಹತ್ರ ಇಷ್ಟು ಸಾಫ್ಟಾಗಿ ಮಾತಾಡ್ತೀನಿ ಅಂದರೆ ನನಗೂ ಕೋಪ ಬರುತ್ತೆ. ಬಟ್ ತುಂಬ ಸಣ್ಣ ವಿಚಾರದಕ್ಕೆಲ್ಲ ಬರೋ, ತುಂಬ ದೊಡ್ಡ ವಿಚಾರ, ತುಂಬ ಇಂಪಾರ್ಟೆಂಟ್ ಆಗಿರೋ ವಿಚಾರದಕ್ಕೆ ತುಂಬ ಕೋಪ ಬರುತ್ತೆ. ನನ್ನ ಕೋಪನ ಕಂಟ್ರೋಲ್ ಮಾಡೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ಆ ಥರ ಕೋಪ ಬರುತ್ತೆ. ಹಾಗೆ ಸಣ್ಣ ತುಂಬ ಇನ್ನೋಸೆಂಟ್ ಗರ್ಲ್ ಅಲ್ವಾ, ಆ ಥರ ಬೇಜಾರು ಮಾಡ್ಕೋತಾರೆ. ಅವರು ಹಂಗೆ ಮೈಂಡಲ್ಲಿ ಇಟ್ಕೊಂಡಿದ್ರು, ನಾನು ಬ್ಯಾಂಗ್ಳೂರಿಗೆ ವರ್ಕ್ ಹೋಗ್ಬೇಕು ಅಂತ. ಹಂಗೇನೆ ಬ್ಯಾಂಗ್ಳೂರಲ್ಲೇ ವರ್ಕಿಗೆ ಬಂದರು, ಮುಗಿಸ್ಕೊಂಡು. ಅದು ಎಷ್ಟು ಒಂದು ವರ್ಷ ಹತ್ತತ್ರ, ಒಂದು ವರ್ಷ. ಅವ್ರು ಬಂದಿದ್ದು ಸೆಕೆಂಡ್ ಇಯರ್ ಎಂಡಿಂಗಲ್ಲಿ. ಆ ಒಂದು ವರ್ಷ ಆದಮೇಲೆ ಅವರು two thousand twenty three twenty ಫೋರಲ್ಲಿ twenty four twenty ತ್ರೀಯಲ್ಲಿ ಬಂದರು ಬ್ಯಾಂಗ್ಳೂರಿಗೆ, ಓಕೆನಾ? ನನಗೆ ಖುಷಿ ಆಯಿತು, ಓ ಹೇಳಿದ ಮಾತನ್ನ ಉಳಿಸ್ಕೊಂಡ್ಬಿಟ್ರು ಅವರು. ಈ ಥರ ಮನ್ಸಿರೋರು ಮಂಗಳೂರವರು, ಈ ಥರ ಮಂಗಳೂರವ್ರಿಗೆ ಈ ಥರ ನನಗೆ ಮೊದಲೇ ಮಂಗಳೂರವ್ರು ಅಂದರೆ ತುಂಬ ಇಷ್ಟ. ನನಗೆ ಇಷ್ಟ ಆ ಥರ ಇನ್ನೋಸೆಂಟ್ಗಳು. ಅಂದರೆ ಒಂದೊಂದಕ್ಕೂ ಫೀಲ್ ಆಗಬೇಕು, ಒಂದೊಂದಕ್ಕೂ ಬೇಜಾರಾಗಬೇಕು, ಮತ್ತು ಟ್ರೆಡಿಷ್ನಲ್ಗಳನ್ನ ಇಷ್ಟಪಡಬೇಕು. ಸೊ ನನಗೆ ಹಂಗೆ ಎಲ್ಲದರಲ್ಲೂ ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದರು. ಸೊ ಅದಕ್ಕೋಸ್ಕರ ನಾನು ಅವ್ರ ಹತ್ರ ಚೆನ್ನಾಗಿ ಮಾತಾಡ್ತಿದ್ದೆ, ಚೆನ್ನಾಗಿ ಖುಷಿ ಖುಷಿಯಾಗಿದ್ದೆ. ಹಂಗೆ ನಮ್ಮ ಮನೆಯವ್ರಿಗೆಲ್ಲ ತುಂಬ ಪರಿಚಯ ಆದರು. ಆಮೇಲೆ ನಾವು ಒಂದೆರಡು ಮೂರು ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವ್ರು ಯಾವಾಗ ಬ್ಯಾಂಗ್ಳೂರಿಗೆ ಬಂದರು ಅವಾಗ ನನಗೆ ತುಂಬ ಖುಷಿ ಆಯ್ತಲ್ಲ, ಇವ್ರ ಮೇಲೆ ಒಂದು ನಂಬಿಕೆ ಬಂತು. ಓ, ಇವರು ನನಗೋಸ್ಕರ ಕೆಲಸ ಮಾಡೋದಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ದಾರೆ, ಇವ್ರಿಗೋಸ್ಕರ ನಾನೇನಾದರೂ ಮಾಡಬೇಕು ಅಂತ ಇವರಲ್ಲಿರೋ ಫೀಲಿಂಗ್ಸ್ ಎಲ್ಲ ನಾನು ತಿಳ್ಕೊಂಡೆ. ಏನಂತ ಅಂದರೆ ಇವರಿಗೆ ಇವ್ರಿಗೆ ಡ್ಯಾನ್ಸ್ ಟ್ಯಾಲೆಂಟ್ ಇದೆ, ಆ್ಯಕ್ಟಿಂಗ್ ಟ್ಯಾಲೆಂಟ್ ಇದೆ, ಮಲ್ಟಿ ಟ್ಯಾಲೆಂಟೆಡ್ ಗೈಸ್ ಸನ್ನು. ನೀವೇ ನೋಡಿದ್ದೀರಾ ಸನ್ನು ಯಾವ ಥರ ಅಂತ ವಿಡಿಯೋಗಳಲ್ಲಿ. ಮಲ್ಟಿ ಟ್ಯಾಲೆಂಟೆಡ್, ಇವ್ರನ್ನ ಮುಂದೆ ತರಬೇಕು, ಅದು ನನ್ನ ಕೈಲಿ ಸಾಧ್ಯ ಅಂತ ನನಗೆ ಗೊತ್ತಾಯಿತು. ಇವಳನ್ನ ಮುಂದೆ ತಂದರೆ ತುಂಬಾ ಇವಳಿಗೂ ಯೂಸ್ ಇದೆ, ಮುಂದೆ ಫ್ಯೂಚರ್ ಇದೆ ಅಂತ ಅಲ್ಲಿ ಇಲ್ಲಿ ಕರ್ಕೊಂಡೋದೆ ಗೈಸ್. ನೀವೇ ನೋಡ್ಬೋದು ಮಾನಟಿಗೆ ಅಲ್ಲಿ ಇಲ್ಲಿ ಎಲ್ಲ ಕರ್ಕೊಂಡೋದೆ. ಏನಕ್ಕಂದ್ರೆ ಇವ್ರನ್ನ ಮುಂದೆ ತರಬೇಕು ಅನ್ನೋ ಒಂದು ಆಸೆ. ಇವಾಗ ನನ್ನ ಲೈಫಲ್ಲಿ ನನಗೂ ಆ್ಯಕ್ಟಿಂಗ್ ಸ್ಕಿಲ್ ಎಲ್ಲ ಇತ್ತು, ಸೊ ನನಗೆ ಮುಂದೆ ಬರಬೇಕು ಅನ್ನೋ ಆಸೆ ಇತ್ತು. ಹುಡುಗರು ಈಗಿನ ಕಾಲದಲ್ಲಿ ಮುಂದೆ ಬರೋದು ತುಂಬಾ ಕಷ್ಟ ಗೈಸ್. ಎಂಥ ಟ್ಯಾಲೆಂಟೇ ಇದ್ದರೂ ಮುಂದೆ ಬರೋದಕ್ಕೆ ತುಂಬ ಒದ್ದಾಡ್ತಾರೆ. ಸೊ ಹುಡುಗಿರು ಬೇಗ ಬೇಗ ಇಂಪ್ರೂವ್ ಆಗ್ಬೋದು, ಮತ್ತು ಇವರು ಹೆವಿ ಟ್ಯಾಲೆಂಟ್ ಇದ್ದಾರೆ, ಇವ್ರನ್ನ ಹೆಂಗಾದ್ರೂ ಮುಂದೆ ತರಬೇಕು ಅಂತ ನನಗೆ ಅನ್ನಿಸ್ತು. ಏನಕ್ಕಂದ್ರೆ ಇವ್ರ ಮನೆಯವರೆಲ್ಲ ನೋಡಿದ್ರೆ ತುಂಬ ಮುಗ್ಧ ಮನಸ್ಸಿರೋರು ಗೈಸ್. ಸಣ್ಣ ಪುಟ್ಟ ವಿಚಾರಕ್ಕೂ ಬೇಜಾರು ಮಾಡ್ಕೊಂಡು ಅಳ್ತಾರೆ. ಅವ್ರೇನಾದರೂ ಮಿಸ್ ಮಾಡ್ಕೊಂಡ್ರೆ ನಿಜವಾಗ್ಲೂ ಲೈಫ್ ಲಾಂಗ್ ಅದೇ ಕೊರಗಲ್ಲಿರ್ತಾರೆ. ಆ ಥರ ಒಂದು ಸಣ್ಣದ ಬೇಜಾರಾದರೂ, ಸಣ್ಣ ಪುಟ್ಟ ಬೇಜಾರಾದ್ರೂ ಇವ್ರ ಮನೆಯವರು ಆ ಥರ. ಸೊ ಹಂಗೆ ಸಣ್ಣನು, ಏನಕ್ಕಂದ್ರೆ ಅದೇ ಕುಟುಂಬದಿಂದ ಬಂದವರಲ್ವ, ಸೊ ಅದೇ ಥರ ಸಣ್ಣನು. ನನಗೆ ಅವರ ಅಪ್ಪ ಅಮ್ಮ ಅಕ್ಕ ತುಂಬಾ ಇಷ್ಟ. ಅದಕ್ಕೆ ಅವ್ರು ನಾನು ಯಾರ ಮನೇಲೂ ಹೋಗಿ ಟೈಮ್ ಸ್ಪೆಂಡ್ ಮಾಡಲ್ಲ ಗೈಸ್, ಅವ್ರ ಮನೆಗೆ ಹೋಗ್ತೀನಿ. ತುಂಬಾ ಖುಷಿಯಾಗುತ್ತೆ ಅವ್ರ ಫ್ಯಾಮಿಲಿ ಮತ್ತು ಸನ್ನು ಅಂದರೆ. ಸೊ ಸನ್ನು ಇದೇ ಥರ ಬಂದ್ರಲ್ವ, ಹಂಗೆ ಅವ್ರ ಟ್ಯಾಲೆಂಟ್ ಇಂಪ್ರೂವ್ ಆಗಲಿ ಅಂತ ನಾನು ಅವರು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಗೊತ್ತಾಯಿತು ಇವರು ನಮ್ಮ ರಿಲೇಟಿವ್ ಆಗಬೇಕು ಅಂತ. ರಿಲೇಟಿವ್ ಹೆಂಗೆ ಅಂದರೆ ದೂರದ ಸಂಬಂಧ ಗೈಸ್. ಇವಾಗ ನಮ್ಮ ಅಕ್ಕನ ಮಂಗಳೂರವರು ಮದುವೆ ಆಗಿದ್ದು, ಅಂದರೆ ನಮ್ಮ ಭಾವ ಶೆಟ್ಟೀಸು, ಸೊ ಅವ್ರು ಮದುವೆ ಆಗಿದ್ದು. ನಮ್ಮ ಅಕ್ಕ ಗೌಡಾಸು, ನಮ್ಮ ಭಾವ ಶೆಟ್ಟೀಸು, ಅವ್ರು ಮದುವೆ ಆಗಿದ್ದು. ನಮ್ಮ ಭಾವ ಅವರ ರಿಲೇಟಿವ್ ಸಣ್ಣ ಅವ್ರಿಗೆ ರಿಲೇಷನ್ ಆಗಬೇಕು. ಸೊ ಅದರಿಂದ ದೂರದ ಸಂಬಂಧಿ ಆಗಬೇಕು ಸಣ್ಣ. ಎಲ್ಲರಿಗೂ ಕೂಡ ರಿಲೇಟಿವ್ ಅಂತ ಹೇಳಿದೆ ನಾನು. ಏನಕ್ಕಂದ್ರೆ ರಿಲೇಟಿವ್ ಅಲ್ವಾ ಗೈಸ್, ಅವರು ರಿಲೇಟಿವ್ ಅಂತ ನಾನು ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟೆ. ನಮ್ಮ ಅಮ್ಮನಿಗೂ ಗೊತ್ತಾಯಿತು ರಿಲೇಟಿವ್ ಅಂತ. ಆಮೇಲೆ ಇನ್ನೂ ಕ್ಲೋಸ್ ಆದ್ವಿ. ಅವಾಗ ಅವಾಗ ಇವ್ರ ಮನೆಗೆ ಹೋಗೋದು, ಇವ್ರ ಮನೇಲಿ ಟೈಮ್ ಸ್ಪೆಂಡ್ ಮಾಡೋದು, ವ್ಲಾಗ್ ಮಾಡೋದೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಹಂಗೆ ಫೇಮಸ್ ಆದ್ವಿ. ತುಂಬಾ ಖುಷಿ ಆಯಿತು. ಸಣ್ಣ ಒಳ್ಳೆ ಟ್ಯಾಲೆಂಟ್ ಇದೆ ಅಂತ ಬಂತು. ನನಗೂ ಆ್ಯಕ್ಟಿಂಗ್ ಸ್ಕಿಲ್ ಇದೆ, ಇಬ್ಬರು ಡ್ಯಾನ್ಸ್ ಕಾಂಬಿನೇಷನು ತುಂಬ ಚೆನ್ನಾಗಿದೆ, ಅದನ್ನು ನೀವು ಕೂಡ ಹೇಳಿದ್ದೀರ. ಮತ್ತು ಸಣ್ಣ ಬಗ್ಗೆ ಹಂಗೆ ಇಂಟ್ರೆಸ್ಟಿಂಗ್ ಅಂದರೆ ಹೋಗ್ತಾ ಹೋಗ್ತಾ ಅವ್ರನ್ನ ಬೇರೆ ಬೇರೆ ಲೆವೆಲಿಗೆ ತೊಗೊಂಡೋಗ್ಬೇಕು, ಬೇರೆ ಬೇರೆ ಥರ ವೀಡಿಯೋ ಮಾಡಬೇಕು. ಇನ್ನೂ ಅವರು ಕೆಲಸ ಮಾಡಿಕೊಂಡೆ ಸೈಡಾಗಿ ಅಂದರೆ ಒಂದು ಪಾರ್ಟ್ ಟೈಮ್ ಜಾಬ್ ಥರ ಇದನ್ನು ಮಾಡಲಿ, ಇದರಲ್ಲೂ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದ್ರೆ ಅವ್ರ ಲೈಫು ಕೂಡ ಫುಲ್ಫಿಲ್ ಆಗುತ್ತೆ, ಅವ್ರಿಗೂ ಒಂದೊಳ್ಳೆ ಆಪರ್ಚುನಿಟಿ ಸಿಕ್ಕಿದ್ರೆ ಒಂದೊಳ್ಳೆ ಸ್ಥಾನಕ್ಕೆ ಹೋಗ್ತಾರೆ ಅಂತ ಅನ್ನಿಸ್ತು. ನನಗಂತೂ ತುಂಬಾ ಖುಷಿ ಆಯಿತು. ಸಣ್ಣ ಈ ಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು, ಇವ್ರನ್ನ ಹೆಂಗಾದರೂ ಮಾಡಿ ಮುಂದೆ ತಗೊಂಡು ಬರಬೇಕು, ನಾನಾದರೂ ಲೈಫಲ್ಲಿ ಇಂಪ್ರೂವ್ ಆಗಿಲ್ಲ, ಇವ್ರನ್ನಾದರೂ ಇಂಪ್ರೂವ್ ಮಾಡೋಣ ಅಂತ ಅನ್ನಿಸ್ತು. ನಾನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಕಾಂಟ್ರಾಕ್ಟ್ ಬೇಸಲ್ಲಿ ವರ್ಕ್ ಮಾಡ್ತಿದ್ದೆ, ಈಗಲೂ ಕೂಡ ವರ್ಕ್ ಮಾಡ್ತಾಯಿದ್ದೀನಿ ಅಲ್ಲೇ. ನನಗೆ ಅದೊಂದು ಖುಷಿ ಗಾಯ್ಸ್, ನಾವಿವಾಗ ಕೆಲ್ಸಕ್ಕೆ ಹೋಗ್ಕೊಂಡು ಇಬ್ಬರು ಈ ಥರ ಮಾಡ್ತಿದ್ದೀವಿ ವೀಡಿಯೋಸು, ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದೀವಿ ಅಂತ ನನಗಂತೂ ತುಂಬ ಖುಷಿ. ಸಣ್ಣ ಜೊತೆ ಈ ಥರ ಇದೆ ನಮ್ಮ ಬಾಂಡಿಂಗು. ಇನ್ನು ಏನಾದರೂ ಡೀಟೇಲ್ಸ್ ಬೇಕು, ಏನಾದರೂ ಏನಾದರೂ ಹೇಳಬೇಕು ಅಂತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗೆ ಏನು ಹೇಳ್ಬೇಕಂತ ಗೊತ್ತಾಗಿಲ್ಲ, ಸ್ಪಾಟಲ್ಲೇ ಕೂತ್ಕೊಂಡು ಸಣ್ಣ ನನ್ನ ಬಗ್ಗೆ ಹೇಳಿದ್ದಾರೆ, ನಾನೇನಾದರೂ ಸಣ್ಣ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಸಣ್ಣ ನನ್ನ ಬಾಂಡಿಂಗ್ ಈ ಥರ ಸ್ಟ್ರಾಂಗ್ ಆಯಿತು. ಸಣ್ಣ ಬಗ್ಗೆ ಒಂದು ಎರಡು ಮಾತಲ್ಲಿ ಹೇಳಬೇಕು ಅಂತ ಅಂದರೆ, ಸಣ್ಣ ಹೇಳಿದ್ನಲ್ಲ ಗೈಸ್, ಸಣ್ಣ ಒಂಥರ ಇನ್ನೋಸೆಂಟ್ ಗರ್ಲ್. ಅವ್ರ ಬಗ್ಗೆ ಏನು ಹೇಳಬೇಕು ಅಂತಂದರೆ ಏನು ಹೇಳ್ಬೇಕಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ತುಂಬ ಒಳ್ಳೆ ಹುಡುಗಿ ಗೈಸ್, ತುಂಬ ಮೃದು ಸ್ವಭಾವ. ಏನಾದರೂ ಒಂದು ಫೀಲಿಂಗ್ಸ್ ಅಂತ ಅಂದರೆ ಬೇಗ ಅಡಿಕ್ಟ್ ಆಗಿಬಿಡ್ತಾರೆ, ಬೇಗ ಅಡಿಕ್ಟ್ ಆಗಿಬಿಡ್ತಾರೆ. ಇವಾಗ ಏನಾದರೂ ಒಂದು ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳಿ, ಆ ಫೀಲಿಂಗ್ಸ್ ಏನಾದರೂ ಶೇರ್ ಮಾಡಿಕೊಂಡ್ರೆ ನಿಮ್ಮ ಫೀಲಿಂಗ್ಸಲ್ಲಿ ಅವರು ಒಬ್ಬರಾಗ್ಬಿಡ್ತಾರೆ. ಅಂದರೆ ಬಂದು, ಓ ನಿಮ್ಗೆ ಈ ಥರ ಆಯಿತಾ, ಈ ಥರ ಅಂತ ಸಮಾಧಾನ ಮಾಡೋಕೆ ಬರ್ತಾರೆ. ಈ ಥರ ಫೀಲಿಂಗ್ ಇರೋ ಒಂದು ಹುಡುಗಿ ಅಂದರೆ ಅಂದರೆ ಹೊಂದ್ಕೋತಾರೆ ಎಲ್ಲ ವಿಷಯದಲ್ಲೂ, ಎಲ್ಲ ವಿಚಾರದಲ್ಲೂ, ಎಲ್ಲ ಕೆಲಸದಲ್ಲೂ ಕೂಡ ಹೊಂದ್ಕೊಳ್ಳೋ ಅಂಥ ಒಂದು ಹುಡುಗಿ ಸಣ್ಣ ಅಂತ ಹೇಳ್ಬೋದು. ನಿಜವಾಗ್ಲೂ ನನಗೆ ಸಿಕ್ಕಿರೋ ಒಂದು ಪವರ್ ಸಣ್ಣ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಮುಂಚೆನೂ ಕೂಡ ನಾನು ವೀಡಿಯೋ ಮಾಡ್ತಾಯಿದ್ದೆ, ಬಟ್ ಎಲ್ಲರಿಗೂ ಒಂದು ಅಟ್ರಾಕ್ಷನ್ ಅನ್ನೋದು ಇರಲಿಲ್ಲ. ಸಣ್ಣ ಯಾವಾಗಲೂ ಒಂದು ಪವರ್ ಬಂತು ನನಗೆ, ಆವಾಗ ನನಗೆ ಈ ಥರ ಎಲ್ಲ ವೀಡಿಯೋ ಮಾಡಬೇಕು, ಈ ಥರ ಎಲ್ಲ ಮಾಡಬೇಕು ಅಂತ ಒಂದು ಮೈಂಡ್ ಕ್ರಿಯೇಟ್ ಆಯಿತು. ಸಣ್ಣಗೂ ನನ್ನ ಮೈಂಡಲ್ಲಿ ಬರೋವಂಥದ್ದನ್ನ ಹೇಳ್ತಿದ್ದೆ, ಸಣ್ಣ ಹ್ಞೂ ಮಾಡೋಣ, ಎಲ್ಲದಕ್ಕೂ ಮಾಡೋಣ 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 ಅಂತಿದ್ದೆ. ನನಗೆ ಈ ಥರ ಬೇಕಾಗಿತ್ತು ಗೈಸ್, ಒಬ್ಬ ವ್ಯಕ್ತಿ ಸಪೋರ್ಟ್ ಮಾಡೋನಾಗಿರಬೇಕು. ಹಾಗೆ ನನಗೆ ಸಣ್ಣ ರೂಪದಲ್ಲಿ ಸಿಕ್ಕಿದ್ರು, ಸಪೋರ್ಟ್ ಮಾಡ್ತಿದ್ರು ಎಲ್ಲ ವಿಷಯದಲ್ಲೂ. ವೀಡಿಯೋ ಮಾಡಬೇಕಾ, ಬನ್ನಿ ಮಾಡೋಣ, ಇದು ಮಾಡಬೇಕಾ, ಓಕೆ, ನೀವು ಮಾಡೋದು ಸಖತ್ತಾಗಿ ಮಾಡ್ತೀರಾ Munnu, ಹಿಂಗೆ ಮಾಡೋಣ, ಹಿಂಗೆ ಮಾಡೋಣ, ಹಿಂಗೆ ವೀಡಿಯೋ ಶೂಟ್ ಮಾಡೋಣ, ಓಕೆ ಅಂತ ನನಗೆ ಒಂದು ನೆರಳಾಗಿ, ಅಂದರೆ ನನ್ನ ಪಕ್ಕದಲ್ಲಿ ಬಂದು ನಿಂತ್ಕೊಂಡ್ರು ನನ್ನ ಪಾರ್ಟ್ನರಾಗಿ. ತುಂಬಾ ಖುಷಿ ಆಯಿತು, ಒಂಥರ ಫೀಲ್ ಕೂಡ ಆಯಿತು. ನಾನು ಯಾವತ್ತೂ ಕೂಡ ಅವ್ರ ಮುಂದೆ ಹತ್ತಿಲ್ಲ, ಯಾವುದೇ ಫೀಲಿಂಗ್ಸ್ನ ಸಹ ಶೇರ್ ಮಾಡ್ಕೊಂಡಿಲ್ಲ. ನನ್ನ ಫ್ಯಾಮಿಲಿ ವಿಚಾರಗಳು ಈ ಥರ ಹೇಳಿದ್ದೀನಿ ಅಷ್ಟೇ, ಯಾವುದೇ ಫೀಲಿಂಗ್ಸ್ನ ನಾನು ಅವ್ರ ಹತ್ರ ಶೇರ್ ಮಾಡ್ಕೊಂಡಿಲ್ಲ. ಖುಷಿ ಖುಷಿಯಾಗಿ ನನ್ನ ಜೊತೆ ಇದ್ದರು. ಮತ್ತು ಇವಾಗ ಏನೇ ಇದ್ದರೂ ಕೂಡ, ಏನೇ ಫೀಲಿಂಗ್ಸ್ ಇದ್ದರೂ ಕೂಡ ಅವ್ರ ಹತ್ರ ಶೇರ್ ಮಾಡ್ಕೋಬೋದು. ಆ ಥರ ಬಾಂಡಿಂಗಲ್ಲಿ ನಾವಿವಾಗ ಇದ್ದೀವಿ. ತುಂಬಾ ಖುಷಿ ಆಗುತ್ತೆ ಅವ್ರ ಬಗ್ಗೆ ಹೇಳ್ಕೋಬೇಕಂದ್ರೆ. ಏನು ಹೇಳ್ಬೇಕಂತಾನೆ ನನಗೆ ಗೊತ್ತಾಗ್ತಿಲ್ಲ ಗೈಸ್.
ಗಾಯ್ಸ್, Sannu ಬಗ್ಗೆ ಮಾತಾಡೋಣ ಅಂತ ಈ ವಿಡಿಯೋ ಮಾಡಿದೆ, ಬಟ್ ಏನು ಮಾತಾಡಬೇಕು ಅನ್ನೋದೇ ನನಗೆ ಮಾತುಗಳೇ ಬರ್ತಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಿದ್ದೀನಿ ಅವ್ರಿಗೋಸ್ಕರ. ನೂರೆಂಟು ನೋವಲ್ಲು ನೀ ನನ್ನ ಜೊತೆಗಿದ್ದೆ, ಕಾರ್ಮೋಡ ಕವಿದ ಮನಕ್ಕೆ ಹೊಸ ಬೆಳಕು ತಂದು ಸುರಿದೆ, ನಿನಗಾಗಿ ನಾನು ನನ್ನ ಬದುಕೆಲ್ಲ ಮುಡಿಪು ಎಂದೆ.
ತುಂಬ ಒಳ್ಳೆಯ ಪಾರ್ಟ್ನರ್ ಪಾರ್ಟ್ನರ್ ಅಂತ ಹೇಳ್ಬೋದು. ನನ್ನ ರೀಲ್ಸ್ ಪಾರ್ಟ್ನರ್, ಸೋಷಿಯಲ್ ಮೀಡ್ಯಾದಲ್ಲಿ ನನ್ನ ಪಾರ್ಟ್ನರ್ ಎಲ್ಲೇ ಹೋದ್ರೂ SannuMunnu ಅಂತ ಹೇಳ್ತಾರಲ್ವ, ತುಂಬ ಖುಷಿ ಆಗುತ್ತೆ. ಇಬ್ಬರ ಹೆಸರು ಸಹ ಹೇಳೋದಾಗ ನಿಮಗೆ ಇಬ್ಬರ ಹೆಸರು ಕೇಳ್ತಿದ್ರಿ, ಶಾನ್ವಿ ಗೌಡ ಸನ್ನು ಹೆಸರು, ಅಂದರೆ ಅವ್ರ ಮನೆಯಲ್ಲಿ ಒರಿಜಿನಲ್ ನೇಮ್ ಧನುಶ್ರೀ ಅಂತ. ನನ್ನ ಹೆಸರು ಮಂಜುಗೌಡ ಅಂತ ನನ್ನ ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಇಟ್ಕೊಂಡಿದ್ದೆ. ನನ್ನ ಹೆಸರು ಮಂಜುಗೌಡನೇ, ಮಂಜುನಾಥ್ ಅಂತ ನಮ್ಮ ಮನೇಲಿ ಇಟ್ಟಿರೋ ಹೆಸರು, ನಾವು ಇಟ್ಕೊಂಡಿರೋದು ಮಂಜುಗೌಡ ಅಂತ. ಸಣ್ಣ ಶಾರ್ಟ್ ಫಾರ್ಮ್ ಆಗಿ ನನ್ನ ಮೂನ್ Munnu ಅಂತ ಕರೀತಾರೆ. ಮೂನ್ ದೂರ ಇದ್ದಾಗ ಜಾಸ್ತಿ ಮೂನ್ ಅಂತ ಕರೀತಾ ಇದ್ರು, ನಾನು ಸನ್ನು ಅಂತಾನೆ ಅವಾಗಿಂದನೂ ಕರೀತಾ ಇದ್ದೆ. ಸೊ ಆವಾಗ ಇವರು ನನ್ನ ಜೊತೆ ಯಾವಾಗ ಬಂದರು ಆವಾಗ ನನಗೆ ಅನ್ನಿಸ್ತು ನಮ್ಮ ಐ ಡಿನ ನಾವು ಚೇಂಜ್ ಮಾಡಬೇಕು. ಇವಾಗ ಇಬ್ಬರು ರೀಲ್ಸ್ ಮಾಡ್ತಿದ್ದೀವಿ ಅಂತ ಅಂದರೆ ಅವ್ರಿಗೂ ಮೋಸ ಆಗಬಾರ್ದು, ನನಗೂ ಮೋಸ ಆಗಬಾರ್ದು, ಇಬ್ಬರು ಹೆಸ್ರು ಇರಬೇಕು ಅಂತ ಹೇಳಿ ಸನ್ನು ಸನ್ನು ಹೆಸ್ರನ್ನ ಫಸ್ಟ್ ತೊಗೊಂಡು Sannu Munnu, Munnu Sannu ಅಂದರೆ ಒಂದು ಅಷ್ಟು ಮ್ಯಾಚ್ ಆಗಲ್ಲ ಗೈಸ್. ಸೊ ಅದಕ್ಕೋಸ್ಕರ ಫಸ್ಟ್ ಹೆಸರು ಹುಡುಗಿದೇ ಇರಲಿ ಅಂತ ಹೇಳಿ Sannu Munnu ಅಂತ ಇಟ್ಟೆ. ಆ ಕಡೆ ಸನ್ ಸಿಂಬಲು, ಈ ಕಡೆ ಮೂನ್ ಸಿಂಬಲು ತುಂಬಾ ಚೆನ್ನಾಗಿ ಸೂಟ್ ಆಯಿತು. ತುಂಬ ಜನ ರೆಕಗ್ನೈಸ್ ಮಾಡ್ತಾರೆ ಗೈಸ್. ನನಗೆ ತುಂಬ ಖುಷಿ ಆಗುತ್ತೆ ಸನ್ನು ಬಗ್ಗೆ ಹೇಳ್ಕೊಳ್ಳೋದಂದರೆ ತುಂಬಾ ಖುಷಿ ಆಗುತ್ತೆ ಗೈಸ್. ಯಾಕಂದರೆ Sannu Munnu ಅನ್ನೋ ಒಂದು ಟ್ರೆಂಡ್ ಆಯ್ತಲ್ವಾ, ಆ ಹೆಸರು ಟ್ರೆಂಡ್ ಆಯಿತು, ಮತ್ತು ಆ ನೇಮ್ಗೆ ಒಂದು ವ್ಯಾಲ್ಯೂ ಬಂತು. ಓ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾರೆ, ಇಬ್ಬರು ಪೇರ್ ಚೆನ್ನಾಗಿದೆ. ಯಾವ ದೇವ್ರ ವರನೋ ಗೊತ್ತಿಲ್ಲ ಗೈಸ್ ಸನ್ನು ಈ ಥರ ನನಗೆ ಸಿಕ್ಕಿದ್ದು. ಏನಕ್ಕಂತ ಅಂದರೆ ಇವಾಗ ನೋಡಿ ನಾವು ವೀಡಿಯೋಸ್ ಮಾಡ್ತಿರ್ಬೇಕಾದ್ರೆ ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಂತ್ಕೊತಾರೆ. ಮತ್ತು ಯಾರೇ ನಮ್ಮನ್ನ ರೆಕಗ್ನೈಸ್ ಮಾಡೋದು Sannu Munnu Sannu Munnu ಅಂತ ಕರೀತಾರೆ, ಅದರಲ್ಲೆಲ್ಲ ಎಷ್ಟು ಖುಷಿ ಆಗುತ್ತೆ. ಅದಕ್ಕೆಲ್ಲ ಸಪೋರ್ಟಾಗಿ ನಿಂತಿದ್ದು ಸನ್ನು ಅಲ್ವಾ. ಸನ್ನುಗೆ ನಾನು ಸಪೋರ್ಟಿವ್, ನನಗೆ ಸನ್ನು ಸಪೋರ್ಟಿವ್, ಇಬ್ಬರು ಸಪೋರ್ಟ್ ಆಗಿದ್ರೇ ನಾವು ವೀಡಿಯೋಸ್ ಮಾಡೋಕ್ಕಾಗೋದು, ಮತ್ತು ವೀಡಿಯೋಸ್ ಚೆನ್ನಾಗಿ ಕಂಟೆಂಟ್ ಕ್ರಿಯೇಟ್ ಮಾಡೋಕ್ಕಾಗೋದು, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗೋದು. ನಾವು ವೀಡಿಯೋದಲ್ಲಿ ಇಬ್ಬರು ಇದ್ವಿ ಅಂದರೆ ತಾನೇ ಗೈಸ್ ನಿಮಗೆ ವೀಡಿಯೋ ನೋಡೋಕೆ ತುಂಬ ಇಷ್ಟ ಆಗುತ್ತೆ. ಸೊ ಈ ಕಾಂಬಿನೇಷನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಮ್ಮಿಬ್ಬರು ಮೈಂಡಿಗೆ ಬಂತು. ಸೊ ಅದಕ್ಕೋಸ್ಕರ ಸನ್ನು ಜೊತೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದು. ಮತ್ತು ಸನ್ನು ಬಗ್ಗೆ ಒಂದು ಒಪಿನಿಯನ್ ಹೇಳ್ಕೊಂಡಿದ್ದೀನಿ, ಏನು ಅನ್ನಿಸ್ತು ಸನ್ನು ಮೇಲೆ ಮನ್ಸು ಯಾವ ಥರ ಇದೆ ನನಗೆ ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಏನು ಅನ್ನಿಸ್ತು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ ನನ್ನ. ಏನಾದರೂ ಹೇಳೋದಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಇನ್ನೂ ಏನೇನೋ ಹೇಳಬೇಕು ಗೈಸ್ ಸನ್ನು ಬಗ್ಗೆ, ಹೇಳೋಕ್ಕೆ ಮಾತಿಲ್ಲ, ಆದ್ರೂ ಇಷ್ಟು ಹೇಳಿದ್ದೀನಿ ಸಾಕು ಇಷ್ಟು ಅಂತ ಅನ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ, ಬೇರೆ ವಿಚಾರಗಳನ್ನ ಮಾತಾಡೋಣ, ಇಬ್ಬರು ಕೂಡ ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್ ಗಾಯ್ಸ್, ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಬಾಯ್ ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.